ಇವರಿಗೆ ಇದೀಗ ಈ ವೇದಿಕೆಗೆ ಆಗಮಿಸಿರುವಂತಹ ಕಳೆದ 17 ವರ್ಷಗಳಿಂದ ಈ ಕಾರ್ತಿಕೋತ್ಸವ ಮಂಗಲ ಸಮಾರಂಭದಲ್ಲಿ ದಾಸೋಹ ಸೇವೆಯನ್ನ ಮಾಡ್ತಾ ಇರುವಂತಹ ಇಳಕಲ್ ಸಹಕಾರಿ ಬ್ಯಾಂಕ್ ನಿಯಮಿತ ಇಳಕಲ್ನ ಅಧ್ಯಕ್ಷರಾಗಿರುವಂತಹ ಶ್ರೀ ಅರವಿಂದ ಬಸಪ್ಪ ಮಂಗಳೂರು ಇವರಿಗೆ ಶ್ರೀಮಠದ ಪರವಾಗಿ, ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಪರಮ ಪೂಜ್ಯರು ಹಾಗೂ ವೇದಿಕೆಯ ಮೇಲಿರುವಂತಹ ಎಲ್ಲ ಮಹನೀಯರು ಗೌರವಿಸಿ ಸತ್ಕರಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧನ್ಯವಾದಗಳು ಅರವಿಂದ ಮಂಗಳೂರು ಇವರಿಗೆ. ಇದೀಗ ಸಮಾರಂಭದ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಮಹಂತ ಸ್ವಾಮಿಗಳವರು, ಚಿತ್ತರಗಿ ಸಂಸ್ಥಾನ ಮಠ ಇಳಕಲ್ ಪೂಜ್ಯರು ನಮ್ಮೆಲ್ಲರಿಗೆ ಆಶೀರ್ವಚನವನ್ನ ದಯಪಾಲಿಸಬೇಕು ಅಂತೇಳಿ ಪೂಜ್ಯರಲ್ಲಿ ಭಕ್ತಿಯಿಂದ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಗಾಗಿ. ಎಳಕಲ್ ನಗರದಲ್ಲಿ ತಮ್ಮ ಪವಿತ್ರ ಪಾದಗಳನ್ನಿಟ್ಟು ಈ ನೆಲವನ್ನು ಸುಕ್ಷೇತ್ರವನ್ನಾಗಿ ಮಾಡಿದ ಪ್ರಣವ ಸ್ವರೂಪಿಗಳಾದ ತ್ರಿವಿಧ ದಾಸೋಹ ಮೂರ್ತಿ ಮಹಾತಪಸ್ವಿ ವಿಜಯ ಮಹಾಂತ ಶಿವಗಳವರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಅರಿವಿನ ಬೆಳಕಿನ ಈ ಮಹೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ನಮ್ಮ ಸತ್ಯಪ್ಪಗಳವರಲ್ಲಿ ಹಾಗೂ ಪರಮ ಪೂಜ್ಯ ನಮ್ಮ ಸಿದ್ಧಲಿಂಗಪ್ಪಗಳವರ ಉಭಯರ ಶ್ರೀಗಳ ಶ್ರೀಚರಣಗಳಲ್ಲಿ ಭಕ್ತಿಯಿಂದ ನಮಿಸುತ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ
ಅವು ತೇರಿನೂ ಮತ್ತು ಇವು ಸನ್ಮಾನ ಮಾಡಿದ್ದು ಕ್ಲೋಸಪ್ ಇದ್ದಿದ್ದು ಕಳ್ಸ ಆಮೇಲೆ ನೆನಪಿಲ್ಲ.
ನಮ್ಮ ಘನ ಸರ್ಕಾರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸಾಹೇಬರು ಅವರಲ್ಲಿ ಹಾಗೂ ನಮ್ಮ ಶರಣ ಸಂಸ್ಕೃತಿ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಶರಣರಲ್ಲಿ ಮತ್ತು ನಮ್ಮ ಸಂಸ್ಥೆಯ ಕ್ರಿಯಾಂಗ ಚೇರ್ಮನ್ ರಾಮ್ ಶಿವರುದ್ರಪ್ಪನವರು ಗುಂಡ್ಲಶೆಟ್ಟಿಯವರಲ್ಲಿ, ನಮ್ಮ ವಿಶ್ವನಾಥ್ ಪಾಟೀಲರು ಅಧ್ಯಕ್ಷರು ಲಿಂಗವಂತ ಕಾಯಕ ಸಂಜೀವಿನಿ ಪತ್ತಿನ ಸಹಕಾರಿ ಸಂಘ ಮತ್ತು ಗೌರವಾಧ್ಯಕ್ಷರು ತರುಣ ಸಂಘ, ನಮ್ಮ ಗುರಣ್ಣ ಮರಟದವರು chairman Vijaya Mahanteshwara education society Ilkal, ನಮ್ಮ ಸಣ್ಣ ದುರ್ಗಪ್ಪನವರು ಬಂಡಿಯವರು ಗ್ರಾನೈಟ್ ಉದ್ದಿಮೆದಾರರು, ಮಾತೋಶ್ರೀ ಸುಧಾರಾಣಿ ತಾಯಿಯವರು, ನಮ್ಮ ನಗರಸಭೆಯ ಉತ್ಸಾಹಿ ಅಧ್ಯಕ್ಷರು, ನಮ್ಮ ಮಹಾದೇವ್ ಮಹಾಬಲೇಶ್ ಮರಟದ ಶರಣರು ಅವರು ಬಂದಿಲ್ಲ, ಇಳಕಲ್ ಪತ್ತಿನ ಸಹಕಾರ ಸಂಘ ಅಧ್ಯಕ್ಷರು ಮತ್ತು ಗೌರವ ಸತ್ಕಾರವನ್ನು ಸ್ವೀಕರಿಸಿದಂಥ ನಮ್ಮ ಎಲ್ಲ ಮಹಾದೇವ್ ಕಂಬಾಗಿ ಸರು, ಹನುಮಾನ್ ದಾಸ್ ಪವಾರ್ ಶರಣರು, ನಂತರದಲ್ಲಿ ನಮ್ಮ ಗಂಗಮ್ಮ ಆರ್ಯರವರು, ಮಾತೋಶ್ರೀ ಲಲಿತಾತಾಯಿ ಹೊಸಪೇಟೆ ಅವರು, ಮಾತೋಶ್ರೀ ಸುನಂದತಾಯಿ ಕಂದಗಲ್ ಅವರು, ಸಿದ್ದಪ್ಪನವರು ಮಾದರವರು, ನೀಲಕಂಠಪ್ಪನವರು ಕಾಳ್ಗಿಯವರು, ಮಾತೋಶ್ರೀ ಗಿರಿಜಾತಾಯಿ ಶುಭಲ್ ಅವರು, ಮಹಾಂತೇಶ್ ಗಜೇಂದ್ರಗಡವರು, ಈ ದಾಸೋಹ ಸೇವೆಯನ್ನು ಕೈಕೊಂಡಂಥ ಅರವಿಂದ್ ಮಂಗಳೂರವರು ಹಾಗೂ ಈ ವಿದ್ಯುತ್ ದೀಪೋತ್ಸವ ಸೇವೆಯನ್ನು ಮಾಡಿದಂಥ ನಮ್ಮ ಚಂದ್ರ ಹಾಸ್ ಹೇರೂರು ಶರಣರು, ಮಾತೋಶ್ರೀ ಲತಾ ತಾಯಿಯವರಲ್ಲಿ ಭಕ್ತಿಯಿಂದ ಶರಣೆಂದು ಇಲ್ಲಿ ನೆರೆದ ಎಲ್ಲ ಸದ್ಭಕ್ತರಲ್ಲಿ ತಾಯಂದ್ರಲ್ಲಿ ಶರಣ ಶರಣಾರ್ಥಿಗಳು. ಇವತ್ತು ಸ್ವಲ್ಪ ಮಳಿ ಬಂದು ಎಲ್ಲರಿಗೆ ತ್ರಾಸಾತು, ಆದರೂ ಗಟ್ಟಿಯಾಗಿ ಕುಂತೀರಿ. ಅದು ವಿಜಯ ಮಹಾಂತ ಶಿವಗಳ ಮೇಲಿನ ಒಂದು ಭಕ್ತಿಯಿಂದ ತಾವೆಲ್ಲರೂ ಗಟ್ಟಿಯಾಗಿ ಕುಂತೀರಿ. ಇವತ್ತು ನಮ್ಮ ತರುಣ ಸಂಘದವರು ವಿಶೇಷವಾಗಿ ವಿಶ್ವನಾಥ್ ಪಾಟೀಲ್ ಅವರು, ಶರಣೇಗೌಡರು, ತರುಣ ಸಂಘದ ಸದಸ್ಯರು, ಅವರು ಇವತ್ತಿನ ದಿವಸ ಎಷ್ಟು ವರ್ಷದಿಂದ ಕಾರ್ತಿಕೋತ್ಸವ ಬಂದೈತೆ ಇದು, ಅದರಲ್ಲಿ ಈ ವರ್ಷದ ಕಾರ್ತಿಕೋತ್ಸವ ಇತಿಹಾಸದಲ್ಲಿ ದಾಖಲೆ ಆಯ್ತು. ಎಂದೂ ಇಷ್ಟು ವೈಭವದಿಂದ ವಿದ್ಯುತ್ ದೀಪವನ್ನು ಮಠ ಮಠ ಹಾಕಿ ಎಂದು ಮಾಡಿದ್ದಿಲ್ಲ. ಶ್ರೀಮಠದ ಇತಿಹಾಸದಲ್ಲಿ ಒಂದು ಐತಿಹಾಸಿಕ ದಾಖಲೆಯನ್ನ ನಮ್ಮ ತರುಣ ಸಂಘದ ಗೌರವಾಧ್ಯಕ್ಷರು ವಿಶ್ವನಾಥ್ ಪಾಟೀಲ್ ಅವರು, ಶರಣೇಗೌಡರು, ತರುಣ ಸಂಘದ ಸದಸ್ಯರು ಇವತ್ತು ಮಾಡಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಅದರಲ್ಲೇ ವಿಶೇಷವಾಗಿ ವಿಶ್ವನಾಥ್ ಪಾಟೀಲ್ ಬಹಳ ಆಸಕ್ತಿಯನ್ನು ತಗೊಂಡು ಮಾಡಿದರು. ಒಂದು ಐತಿಹಾಸಿಕ ದಾಖಲೆ ಇದು. ಇದೊಂದು ಸೇವಾ ಅವಕಾಶ. ಯಾವಾಗ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗ್ತೈತಿ ಆವಾಗ ಶ್ರದ್ಧೆಯಿಂದ, ನಿಷ್ಠೆಯಿಂದ, ನಿಷ್ಕಲ್ಮಶವಾಗಿ ನಾವು ಮಾಡಿಬಿಟ್ವಿ ಅಂದರೆ ಅದು ಸೇವೆ ಶಾಶ್ವತವಾಗಿ ಉಳಿತೈತಿ. ಯಾವಾಗಲೂ ವ್ಯಕ್ತಿ ಸ್ಮರಣೀಯ ವ್ಯಕ್ತಿಯಾಗಿ ಉಳಿಬೇಕಂದ್ರೆ ಸ್ಮರಣೀಯವಾದಂಥ ಸೇವೆಯನ್ನು ಮಾಡಿದರೆ ಆ ವ್ಯಕ್ತಿ ಸ್ಮರಣೀಯವಾಗಿರ್ತಾನೆ. ಅದಕ್ಕೆ ಸೇವಾ ಅವಕಾಶ ಇದ್ದಾಗ ಅಂಥ ಅವಕಾಶವನ್ನು ನಾವು ತಪ್ಪಿಸ್ಕೋಬಾರ್ದು, ನಿಷ್ಠೆಯಿಂದ ಮಾಡಬೇಕು. ಆ ಕೆಲಸವನ್ನು ಇವತ್ತಿನ ದಿವಸ ಅವ್ರು ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ಅರವಿಂದ್ ಮಂಗಳೂರವರು ಸುಮಾರು 17 ವರ್ಷದಿಂದ ಪ್ರತಿ ವರ್ಷವೂ ಅತ್ಯಂತ ಭಕ್ತಿಯಿಂದ ದಾಸೋಹವನ್ನು ಮಾಡ್ತಾರೆ. ಹಂಗಿಂಗಲ್ಲಿ ಎಷ್ಟು ಚಲೋ ಅನ್ನ, ಎಷ್ಟು ಚಲೋ ಸಾರು, ಎಷ್ಟು ಚಲೋ ಹುಗ್ಗಿ ಲಗ್ನದಾಗ ಮಾಡಿದಾಗ ಮಾಡಿರ್ತಾರೆ. ಅಷ್ಟು ಪ್ರೇಮದಿಂದ ಎಲ್ಲರಿಗೂ ಊಟ ಮಾಡಿಸ್ತಾರೆ ಅಂತ ಅರವಿಂದ್ ಮಂಗಳೂರವರು ಸೇವೆ ಅದು ಸ್ಮರಣೀಯವಾದಂಥ ಸೇವೆ. ವಿಜಯ ಮಹಾಂತ ಶಿವಳ ಕೃಪೆ ಆಗೈತಿ, ವರ್ಷ ಅವ್ರು ಮಾಡ್ತಾರೆ. ಅದಕ್ಕಾಗಿ ಅವ್ರಿಗೆ ಯಾವಾಗಲೂ ಕೂಡ ಸೇವೆ ಮಾಡ್ತಕ್ಕಂಥ ಅವಕಾಶ ಸೇವಾ ಮಾಡೋರಿಗೆ ಸದಾಕಾಲ ಸಿಗಲಿ ಅಂತ ಹೇಳಿ. ಮತ್ತು ಇವತ್ತು ವರ್ಷ ನಮ್ಮ ಚಂದ್ರಹಾಸ ಹೇರೂರವರು ಅವರು ಇಡೀ ವಿದ್ಯುತ್ ದೀಪೋತ್ಸವದ ಈ ಅಲಂಕಾರ ಸೇವೆಯನ್ನ ಅವರು ಕೈಕೊಂಡಾರೆ.
ಯಾವ್ದಕ್ಕೂ ಅಜ್ಜರದು ಬ್ಯಾಟ್ರಿ ಫುಲ್ ಆತು.
ಇಡೀ ಎಷ್ಟಂದ್ರೆ ಬೆಳಕಂದ್ರೆ ಬೆಳಕು, ವಿಜಯ ಮಹಾಂತೇಶನ ಆವರಣದಲ್ಲಿ ಬೆಳಕ ಬೆಳಕು ಈ ವರ್ಷ.
ಅದಕ್ಕೆ ಮತ್ತೆ ಕಳ್ಸಿದ್ರು ಅಜ್ಜರ್ ಮಾತಾಡಿದ್ರೆ ಅಷ್ಟ
ಅದಕ್ಕೆ ಅವರು ಬೆಳಕಿನ ಸೇವೆಯನ್ನು ಮಾಡ್ಯಾರ. ಅವ್ರ ಮನೆ ಯಾವಾಗಲೂ ಬೆಳಕಾಗೇ ಇರಲಿ. ಆ ಸೇವೆ ಬಹಳ ಶ್ರೇಷ್ಠವಾದಂಥ ಸೇವೆ.
ಈಗ ಒಂದೇ ಕಡಿಮೆ ಮಾಡ್ಕೊಂಡು ಕಳಿಸ್ಬಿಡ್ರಿ, ಸೇಮ್ ಕಳಿಸ್ಬಿಡ್ರಿ.
ಅದಕ್ಕೆ ತಮಗೆಲ್ಲ ಒಂದು ಮಾತು ಹೇಳ್ಬೇಕಂತಂದ್ರೆ, ವಿಜಯ ಮಹಾಂತ ಶಿವೆಗಳು ನಮ್ಮ ದೊಡ್ಡ ಅಜ್ಜವರು ಆದರ್ಶದ ಹೆಜ್ಜೆಗಳನ್ನು ಬಿಟ್ಟು ಹೋಗ್ಯಾರ.
ಅಜ್ಜರ್ ಒಂದ ಒಂದೇ ಕಮ್ಮಿ ಮಾಡ್ಕೊಳಕ್ ಬರ್ತಾರೆ, ಸ್ವಲ್ಪ ಕಮ್ಮಿ ಮಾಡ್ಕೊಂಡು
ಆದರ್ಶದ ಹೆಜ್ಜೆಗಳನ್ನು ಬಿಟ್ಟು ಹೋಗ್ಯಾರ. ಸುಮ್ಮನೆ ಜಾತ್ರೆ ಮಾಡೋದು, ಹುಗ್ಗಿ ಉಣ್ಣೋದು, ಮತ್ತು ತೆಂಗಿನಕಾಯಿ ಹೊಡ್ಕೊಂಡು ಮನೆಗೆ ಹೋಗೋದು, ಇಂಥದ್ದೊಂದು ವ್ಯವಸ್ಥೆ ಅಲ್ಲ ಇದು.
ಹೌದು ಹೌದು ಹೌದು, ಭಾಳ ಹೇಳಂಗಿಲ್ಲ ಸುಮ್ಮನೆ. ಅಲ್ಲ, ಅದು ಕ್ಯಾಮ್ರಾದ ಬ್ಯಾಟ್ರಿ ಪಿಕಪ್ ಹೆಂಗೆ?
ಆದರ್ಶದ ಹೆಜ್ಜೆಯನ್ನಿಟ್ಟು ಹೋಗ್ಯಾರ ವಿಜಯ ಮಹಾಂತ ಶಿವೆಗಳು.
ಏ ಭಾರಿ ಚಲೋ ಐತಿ. ಅಲ್ಲ, ಈಗ 4 ತಾಸು ಕಂಟಿನ್ಯೂ ಬಿಡ್ರಿ ನೀವು.
ಸದಾಕಾಲವಾಗಿ ಅವರು ಹೆಗಲಿಗೆ ಬಸವಣ್ಣವ್ರ ವಚನಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ಇಡೀ ನಾಡೆಲ್ಲ ಸಂಚಾರ ಮಾಡಿದರು.
CM program ಎಲ್ಲ ಮಾಡಿದ್ದಾರೆ. ಇಲ್ಲ, ಅಜ್ಜನ್ ಸೇರಂಗದ ಏನಿಲ್ಲ.
ಎಲ್ಲಿ ಹೋದರೂ ಬಸವಣ್ಣವ್ರ ತತ್ವಗಳನ್ನೇ ಹೇಳಿದರು. ತಾವು ಕೂಡ ಬಸವಣ್ಣವ್ರ ತತ್ವದ ಪ್ರಕಾರ ಅಕ್ಷರಶಃ ಬದುಕಿದವರು ವಿಜಯ ಮಹಾಂತ ಶಿವೆಗಳು. ಆ ತತ್ವದಲ್ಲಿ ಅದ್ಭುತವಾದಂಥ ಶಕ್ತಿ, ಅದ್ಭುತವಾದಂಥ ಶಕ್ತಿ ತತ್ವದಲ್ಲಿ ಯಾರು ಬಸವ ತತ್ವವನ್ನು ಆಚರಣೆ ಮಾಡ್ಕೊಂಡು ಹೋಗ್ಯಾರ ಎಲ್ಲ ತಪಸ್ವಿಗಳು ಮಹಾ ತಪಸ್ವಿಗಳ ಉಳ್ಕೊಂಡಾರ. ಅವ್ರು ಯಾರು ಕರೆದಾರ ಕಟ್ಟಲಿಲ್ಲ, ತಾಯ್ತ ಕಟ್ಟಲಿಲ್ಲ, ಚೀಟಿ ಕಟ್ಟಲಿಲ್ಲ, ಪಂಚಾಂಗ ಹೇಳಿಲ್ಲ, ಏನಿಲ್ಲ. ಶುದ್ಧವಾದಂಥ ಲಿಂಗ ಪೂಜೆ ಮಾಡ್ರಿ ಮತ್ತು ವಚನಗಳ ಅಧ್ಯಯನ ಮಾಡ್ಕೊಂಡು ಆ ಏನು ಬಸವಣ್ಣವ್ರ ತತ್ವಗಳು ಅದಾವಲ್ಲ ಅದನ್ನ ಜೀವನದಲ್ಲಿ ಪಾಲಿಸ್ಕೊಂಡು ಬರ್ರಿ.
ಈಗ ಹೊಸ ಕ್ಯಾಮ್ರಾ ಬಂದಾವಲ್ಲ ಆನ್ಲೈನ್ದೊಳಗೆ, ವೈಫೈ ಹೆಂಗೆ ತಗೊಂಬಾರ ಮೊನ್ನೆ ಮಾಡಿ ಕ್ಯಾಮ್ರಾ ಏನೇ ತಗೋರಿ ಡೈರೆಕ್ಟ್ ಹೋಗಿ ಟಚ್ ಮಾಡಿ
ಇಷ್ಟು ಪಾಲಿಸ್ಕೊಂಡು ಬಿಟ್ರೆ ಆ ಮನುಷ್ಯ ಅವನ ವ್ಯಕ್ತಿತ್ವ ಸುವರ್ಣಾಕ್ಷರ ಬರೆದಿರುವಂಥ ವ್ಯಕ್ತಿತ್ವ ನಿರ್ಮಾಣ ಆಕತಿ ಅಂತ ವಿಜಯ ಮಹಾಂತಶಿಗಳು ಹೇಳ್ಯಾರ.
ಎಲೆಕ್ಟ್ರಿಕಲ್ ಸಾಮಾನು ಹಾಕ ಗೂಡ್ಸ್. ಎಲ್ಲಿ ಸಿಗ್ತಾವು? ಬೆಂಗಳೂರು.
ಅವ್ರ ಲಿಂಗದೊಳಗೆ ಆಗೋ ಕಾಲಕ್ಕೆ ಒಂದು ಮಾತು ಹೇಳಿ ಹೋದ್ರು ವಿಜಯ ಮಹಾಂತಶಿಗಳು.
ಇಲ್ಲಿ
ಅವ್ರು ಯಾವಾಗಲೂ ಕೂಡ ಲಿಂಗದೊಳಗೆ ಕಾಲಕ್ಕೆ ಜನ ಭಕ್ತರು ಬಂದು ಅಳಾಕ್ ಚಾಲೂ ಮಾಡ್ತಾರೆ. ಮಹಾ ತಪಸ್ವಿಗಳು ವಿಜಯ ಮಹಾಂತಶಿಗಳು, ದೊಡ್ಡ ತಪಸ್ವಿಗಳು. ನಮ್ದೇ ಮಹಾ ಪುಣ್ಯ ಐತಿ, ಅವ್ರ ನೆಲದಾಗ ನಾವು ಕುಂತೇವಲ್ಲ, ಮಹಾಭಾಗ್ಯವಂತರಿದೆ ನಾವು. ಮತ್ತೆ ಯಾರು ವಿಜಯ ಮಹಾಂತಶಿಗಳು ಲಿಂಗದೊಳಗೆ ಆಯಾರ ಅಂತ ಯಾರು ತಿಳ್ಕೊಳಕ್ ಹೋಗ್ಬೇಡ.
ಕೆನಾನ್ ತೋರಿಸ್ತದ. ಕೆನಾನ ತಗೋರಿ, ಬೆಳಗ್ಗೆ ಯಾವ್ದು ತಗೋ.
ಅವರೆಂದೂ ಲಿಂಗದೊಳಗೆ ಆಗಿಲ್ಲ. ಅವ್ರು ಯಾವತ್ತು ಸದಾಕಾಲ ಇರೋರು, ಅದ್ಭುತವಾದಂಥ ವ್ಯಕ್ತಿತ್ವ ಅವರು, ಸದಾಕಾಲ ಇರ್ತಕ್ಕಂಥವ್ರು ಅವರು. ಎಂದೂ ಲಿಂಗದೊಳಗೆ ಆಯಾರ ಅಂತ ನಾವೆಂದೂ ತಿಳ್ಕೊಬಾರ್ದು. ಆದ್ರೆ ಅವರು ಕೊನೆಗಾಲಕ್ಕೆ ಬಂದೆಲ್ಲ ಭಕ್ತರು ಅಳಕ್ ಹತ್ತಾಗ ಒಂದು ಮಾತು ಹೇಳಿದ್ರು ಅವರು, ಭಕ್ತರ ಸಮಾಧಾನ ಮಾಡಾಕ ಒಂದು ಅಭಯವನ್ನ ಕೊಡ್ತಾರ ಅವ್ರು, ಒಂದು ಅಭಯ ಕೊಡ್ತಾರ.
ಬರಮ್ರೇನು?
ಏನಂದ್ರ, ಯಾರು ನಿತ್ಯದಲ್ಲಿ ಲಿಂಗ ಪೂಜೆ ಮಾಡ್ಕೊಂತೀರಿ, ನಿತ್ಯದಲ್ಲಿ ಲಿಂಗ ಪೂಜೆ ಅಷ್ಟ ಮಾಡ್ಬೇಕ, ಮತ್ತೇನು ಮಾಡಬಾರ್ದು.
ಊರಿಗೆ ಹೋದ ಕಾರ್ಯಕ್ರಮ ಸಂಬಂಧ ಮಧ್ಯಾಹ್ನ ಹೋಗೋದು ನಿನ್ನ ಸಂಬಂಧ ಮುಂದಕ್ಕೆ
ಅದನ್ನ ಹೇಳಿದ್ರು, ನಿಷ್ಠೆಯಿಂದ ಲಿಂಗ ಪೂಜೆಯನ್ನು ಮಾಡ್ಕೊಂತೀರಿ, ಮತ್ತು ಯಾರು ದಿನಾ ಬಸವಣ್ಣವ್ರ 5 ವಚನ ಓದ್ತೀರಿ, ಮತ್ತು ಯಾರು ನಿಷ್ಠೆಯಿಂದ ಕಾಯಕ ಮಾಡ್ತೀರಿ, ಅವ್ರೊಳಗೆ ನಾನೇ ಇರ್ತೇನೆ ಅಂತ ಹೇಳ್ಬಿಟ್ರು. ಅವ್ರೊಳಗೆ ನಾನೇ ಇರ್ತೇನೆ ಅಂತ ಹೇಳಿದ್ರು. ಆದ್ರೂ ಇವತ್ತಿಗೂ ಕೂಡ ಯಾರು ನಿಷ್ಠೆಯಿಂದ ಲಿಂಗ ಪೂಜೆ ಮಾಡ್ಕೊಂತಾರ, ಬಸವಾದ ಶರಣ ವಚನ ಓದ್ತಾರ ಮತ್ತು ನಿತ್ಯ ಕಾಯಕ ಮಾಡ್ತಾರ, ಅವ್ರಿಗೇನು ಕೊರತೆ ಆಗಿಲ್ಲ. ವಿಜಯ ಮಹಾಂತನ ಅಪ್ಪಣೆಯನ್ನು ಪಾಲಿಸ್ಕೊಂಡು ಅವ್ರಿಗೆ ಏನು ಕೊರತೆ ಆಗಿಲ್ಲ, ಅವ್ರು ಆನಂದವಾಗೇ ಇದಾರೆ. ಅದಕ್ಕಿನ್ನೂ ಸಮಾಧಾನ ಆಗದೇ ಇದ್ದಾಗ ವಿಜಯ ಮಹಾಂತ ಶ್ರೀಗಳು ಒಂದು ಮಾತನ್ನ ಹೇಳ್ತಾರೆ. ಅವರು ಇಲ್ಲ, ನಿಮ್ಮನ್ನ ಬಿಟ್ಟು ನಮಗೆ ಇರಾಕ ಆಗಂಗಿಲ್ಲ ಅಂತ ಗೋಗರಿತಾರ, ಕಣ್ಣೀರು ಗೋಗರಿತಾರ. ಅವಾಗ ವಿಜಯ ಮಹಾಂತ ಶ್ರೀಗಳು ಒಂದು ಮಾತು ಹೇಳ್ತಾರೆ, ಆಯ್ತು, ಇಷ್ಟು ನೀವು ಕಷ್ಟಪಟ್ಟು ತ್ರಾಸ ತಗೊಳಕತ್ತೀರಿ ಅಂದ್ರ ನಾನು 19ನೇ ಪೀಠಾಧಿಪತಿ ಮತ್ತೆ ನಿಮ್ಮ ಮಠಕ್ಕೆ ಬರ್ತೇನೆ ಅಂತ ಹೇಳ್ತಾರೆ ಅವ್ರು. ವಿಜಯ ಮಹಾಂತ ಶಿವೆಗಳ ವಾಣಿ ಇದು. ಈಗ ನಮ್ಮ ದೊಡ್ಡ ಜರಲ್ಲ ಮಹಾಂತಪ್ಪಗಳು, ಅವರೇ 19ನೇ ಪೀಠಾಧಿಪತಿಗಳು, ಅವರೇ ವಿಜಯ ಮಹಾಂತೇಶನ ಅವತಾರ ಅವರು. ಅದಕ್ಕನ ಅವರು ಇಷ್ಟೆಲ್ಲ ಬೆಳಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ದೊಡ್ಡ ಅಜರ್ ಮಾಡೋ ಕೆಲಸ, ದೊಡ್ಡ ಅಜರ್ ಹೇಳೋ ಮಾತು ಕೇಳಿಬಿಟ್ರೆ 10 ಸಲ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆದ್ರೆ ಎಲ್ಲವನ್ನೂ ತಪ್ಪಿಸ್ಕೊಂಡು ಮತ್ತೆ ಆ ಬಸವಾದ ಶರಣರ ತತ್ವ ಇಡೀ ಜಗತ್ತಿನ ತುಂಬ ಸಾರಿದ್ರು, ಇಡೀ ಜಗತ್ತಿನ ತುಂಬ ಸಾರಿದ್ರು. ಅದಕ್ಕಾಗಿ ಬಸವಾದ ಶರಣರ ತತ್ವ ಇದು ನಮ್ಮ ಬರೇ ನಮ್ಮ ಎಳಕಲ್ಲು ಹುಣಗೊಂದು ಕೂಡಲ ಸಂಗಮ ತತ್ವ ಅಲ್ಲಿದು, ಇದು ಇಡೀ ಜಗತ್ತನ್ನ ಬೆಳಗುವಂತ ತತ್ವ. ಇವತ್ತು ಅಮೇರಿಕಾದ ಅಧ್ಯಕ್ಷ ಬಸವಣ್ಣವ್ರ ಬಗ್ಗೆ ಮಾತಾಡ್ತಾರೆ. ಸುಮಾರು 50 ರಾಷ್ಟ್ರಗಳಲ್ಲಿ ಬಸವಣ್ಣವ್ರ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. 50 ರಾಷ್ಟ್ರಗಳಲ್ಲಿ ಮನೆ ಮನೆ ಬಾಲಿಯೊಳಗೊಂದು ಆತು, ಮನೆ ಮನೆ ಬಾಲಿಯೊಳಗೊಂದು ಬಸವ ತತ್ವ ಸಮಾವೇಶ ಆತು, ಬಾಲಿ, ಇಂಡೋನೇಷ್ಯಾದ ಬಾಲಿಯೊಳಗೆ.
ಕಾಲೇಜ್ನಾಗ ನಮ್ಮ ಸಮಾಜದವ್ರು ಮಂದಿ, ಮಂಡ್ಯದವ್ರು ಮಂದ್ಯಾಗ ಅಷ್ಟು ಹೇಳ್ತಾರೆ, ಕಳಿಸ್ರಪ್ಪ ಕನಿಷ್ಠ 2-2 ಲಕ್ಷ ರೂಪಾಯಿ, 3-3 ಲಕ್ಷ ರೂಪಾಯಿ ಉತ್ಪನ್ನ ಮಾಡಕ್ಕೆ.
ಹಿಂಗ ಇಡೀ ಜಗತ್ತಿನಲ್ಲಿ 50 ರಾಷ್ಟ್ರಗಳಲ್ಲಿ ಇವತ್ತು ಬಸವಣ್ಣವ್ರ ತತ್ವ ಚಿಂತನೆಗಳು ನಡೆದಾವೆ. ಒಂದ್ ದಿವ್ಸ ಇಡೀ ಜಗತ್ತನ್ನ ಆವರಿಸ್ಕೊಂತತಿದು, ಇಡೀ ಜಗತ್ತನ್ನ ಆವರಿಸ್ಕೊಂತತಿ.
ಯಾಕಂದ್ರೆ ಬರೋಕ್ಕಾಗೋದಿಲ್ಲ.
ಅದ್ಭುತವಾದಂಥ ಸೌಹಾರ್ದಯುತವಾದಂಥ ತತ್ವ, ಕಾಯಕನಿಷ್ಠ ತತ್ವ, ದಾಸೋಹನಿಷ್ಠ ತತ್ವ, ಅರಿವಿನ ತತ್ವ, ಮೂಢನಂಬಿಕೆ ಕಂದಾಚಾರಗಳ ನಿವಾರಣೆ ಮಾಡಿ ಶುದ್ಧವಾದಂಥ ವ್ಯಕ್ತಿತ್ವ ನಿರ್ಮಾಣ ಮಾಡುವಂಥ ತತ್ವ ಬಸವಾದಿ ಶರಣರ ತತ್ವ.
ಸೌಂಡ್ ಸಿಗ್ಬೇಕು, ಇಂಪ್ರೂವ್ಮೆಂಟ್ ಆಗ್ಬೇಕು, ಇದು ಆಗ್ಬೇಕು, ಎಲ್ಲ ಸಿಗ್ಬೇಕು. ಆಗೋದಿಲ್ಲಪ್ಪ, ದೊಡ್ಡ ಕೆಲಸ ಮಾಡಕತ್ತೀನಿ, ನಿಮ್ಮ ಆಶೀರ್ವಾದ. ಹೌದಲ್ಲ ಅದು?
ಅದಕ್ಕಾಗಿ ಅದು ಸಾಮಾನ್ಯ ತತ್ವ ಅಲ್ಲ. ಅದನ್ನು ಬಸವಣ್ಣವರು ಇವತ್ತಿನ ದಿವಸ ನಮಗ್ ಕೊಟ್ಟು ಹೋಗ್ಯಾರ. ಇಲ್ಲೇ ಕೂಡಲ ಸಂಗಮ ನಮಗೆಲ್ಲ ಹಿತ್ತಲ ಗಿಡ ಮದ್ದಲ್ಲ ಅಂದಂಗ ಇಲ್ಲೇ ಬಸವಣ್ಣವ್ರ ಅಳ ಅಂತೇವಿ ನಾವು. ಹಂಗಲ್ಲ, ಅದು ಬಸವಣ್ಣವ್ರು ಇಡೀ ಜಗತ್ತಿನಲ್ಲಿ ಅದ್ಭುತವಾದ ವ್ಯಕ್ತಿತ್ವವನ್ನು ಹೊಂದ್ಯಾರ ಅವರು. ಅದಕ್ಕಾಗಿ ಅವ್ರು ಏನ್ ಹೇಳ್ತಾರ ಅಂತಂದ್ರೆ, ಬಸವಣ್ಣವ್ರು ಏನ್ ಹೇಳ್ತಾರ, ಆ ಬಸವಣ್ಣವ್ರು ಹೇಳಿದ್ದನ್ನು ವಿಜಯ ಮಾನ್ಸಗಳು ಹೆಂಗ್ ಪಾಲಿಸ್ಕೊಂಡ್ ಬಂದ್ರು, ದೊಡ್ಡ ಅಜ್ಜರ್ ಹೆಂಗ್ ಪಾಲಿಸ್ಕೊಂಡೆ ಬಂದ್ರು, ಅದನ್ನ ನಾವು ನೋಡ್ಬೇಕಾಗೈತಿ.
ವಿಜಯ ಮಹಾನ್ ಶಿವಗಳು ಇಡೀ ಬಸವಾದಿ ಶರಣ ತತ್ವವನ್ನು ಅಕ್ಷರಶಃ ಪಾಲಿಸ್ಕೊಂಡು ಬಂದ್ರು ಅವರು. ವಿಜಯ ಮಹಾನ್ ಶಿವಗಳು ಏನು ಮಾಡಿದ್ರು ಅದನ್ನೇ ನಮ್ಮ ದೊಡ್ಡ ಜನ ಪಾಲಿಸ್ಕೊಂತ ಬಂದ್ರು. ಅವ್ರು ಹೇಳಿದ್ರು, ಮೌಢ್ಯತೆಯಿಂದ ಏನು ಮಾಡ್ತೇವೆ ಅಂತಂದ್ರೆ ಸಾವಿರಗಟ್ಟಲೆ ದೀಪ ಹಾಚ್ತೇವೆ, ಸಾವಿರಗಟ್ಟಲೆ ದೀಪ. ಇವತ್ತಿಗೂ ಕೂಡ ದೀಪ ಹಚ್ಚೋದನ್ನ ಒಂದು ಕಮರ್ಷಿಯಲ್ ಮಾಡ್ಕೊಂಡಿವಿ, ಅದನ್ನೆಲ್ಲ ಕಮರ್ಷಿಯಲ್ ಮಾಡ್ಕೊಂಡಿವಿ. ಒಂದ್ ದೀಪಕ್ಕೆ 100 ರೂಪಾಯಿ ಅಂತೆ, ಒಂದ್ ದೀಪಕ್ಕೆ 1000 ರೂಪಾಯಿ ಅಂತೆ. 1000 ರೂಪಾಯಿ ಹಿಡಿತೈತೆ ಒಂದ್ ದೀಪಕ್ಕೆ, 8 ಎಣ್ಣೆ ಇರಂಗಿಲ್ಲ ಅದಕ್ಕೆ, ಒಂದಿಟ್ಟು ಎಣ್ಣೆ ಹಾಕ್ತಾರೆ. ಅದನ್ನ 1000 ದೀಪೋತ್ಸವ ಅಂತ, ಲಕ್ಷ ದೀಪೋತ್ಸವ ಅಂತ ಮಾಡಿಕೊಂಡು ಅದಕ್ಕೆ 50 ಲಕ್ಷಗಟ್ಟಲೆ ರೊಕ್ಕ ಕೂಡಿಸ್ತೇವೆ. ಅದಕ್ಕೆ ಖರ್ಚು ಮಾಡೋದು ಒಂದು 5 ಲಕ್ಷ ಖರ್ಚು ಮಾಡ್ತೇವೆ. ಇದು ದುಡ್ಡು ಕೂಡಿಸುವಂತ ಒಂದು ಕಮರ್ಷಿಯಲ್ ಆದಂತ ಒಂದು ವ್ಯವಸ್ಥೆ ಆಗೈತೆ. ಇಂಥದನ್ನ ಬಸವಣ್ಣವ್ರು ಮಾಡಬೇಡ್ರಿ ಅಂತ ಹೇಳಿದ್ರು, ಆಡಂಬರ ಮಾಡಬೇಡ್ರಿ. ಉಣ್ಣು ಎಣ್ಣೆಯನ್ನ ನಾವು ಕೆಡಿಸಬಾರದು, ಉಣ್ಣು ಎಣ್ಣೆ ಕೆಡಿಸಬಾರದು. ಅದು ಈಟೇಬಲ್ ಥಿಂಗ್ಸ್. ಅದು ಯಾವ ಪ್ರಸಾದ ಐತಲ್ಲ ಅದನ್ನ ನಾವು ಕೆಡಿಸಬಾರದು, ತಿನ್ನಬಾರ್ದು. ಅದನ್ನ ತಿನ್ನುವಂತ ವಸ್ತುವನ್ನ ಕೆಡಿಸಿ ಹಾಳು ಮಾಡಬಾರ್ದು. ಅದು ಜೀವಿಗಳ ಬದುಕುತ್ತಾವ, ಅದಕ್ಕೆ ಜೀವಿಗಳು ಯಾವುದರಿಂದ ಬದುಕ್ತಾವೋ ಅದನ್ನ ಹಾಳು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿ ಜೀವ ಕಾರುಣ್ಯವನ್ನ ತುಂಬಿ ಪದಾರ್ಥವನ್ನ ಹಾಳು ಮಾಡಬೇಡ್ರಿ ಅಂತ ಹೇಳಿದ್ರು. ಪ್ರತಿ ತಿಂಗಳು ಒಂದು ತಿಂಗಳು ಕಾರ್ತಿಕೋತ್ಸವದಲ್ಲಿ ದಿನಾ 100-100 ಮನೆತನದವ್ರು ಬಂದು ದೀಪ ಹಚ್ತಾರೆ. ಇಲ್ಲಿ ದಿನ ಒಂದು ಕ್ವಿಂಟಲ್ ಎಣ್ಣೆ ಹೋಗತ್ತೆ, ದಿನ ಒಂದು ಕ್ವಿಂಟಲ್ ಎಣ್ಣೆ ಸಾಮಾನ್ಯ ಆತ, ಅದು 30 ದಿವ್ಸಕ್ಕೆ 30 ಕ್ವಿಂಟಲ್ ಹಾಕತ್ತೆ. ಇಂಥದನ್ನು ಎಣ್ಣೆ ಹಾಳು ಮಾಡಬಾರ್ದು ಅಂತ ತಿಳ್ಕೊಂಡು ಹೇಳಿ ಬಸವಣ್ಣವ್ರು ಅಂದ ಹೇಳಿದ್ರು. ಅದನ್ನ ವಿಜಯ ಮಹಾಂತೇಶ್ವರು ಪಾಲಿಸ್ಕೊಂಡು, ನಮ್ಮ ದೊಡ್ಡ ಪಾಲಿಸ್ಕೊಂಡು.
ಅಜ್ಜರ್ದೇನು ಭಾಳ ತಗಲ್ಲ, ವಾಟ್ಸಪ್ ಕಳಿಸ್ಬಿಡ್ದು
ಈಗ ಯಾರ ಪಾಳೆ ಐತಂದ್ರೆ ಪಾಲಿಸೋದು ನಾ ಅಂತೂ ಮಾಡ್ತೇನೆ.
ಸ್ವಲ್ಪ ಕಳ್ಸ. ಅಜ್ಜರ್ದು ಎರಡು ಈಗ ಮಾತಾಡಿದ್ದೇನಿತ್ತು ಅಷ್ಟ ತೆಗೀರೆ, ಒಂದ್ ಎರಡು ಸಲ ಕಳಿಸ್ಬಿಟ್ರೆ ಬಂದ್ಬಿಡುತ್ತೆ.
ದೊಡ್ಡ ಪಾಳೆ ಯಾರು ನಿಮ್ಮದೈತಿ, ನೀವು ಪಾಲಿಸ್ಬೇಕು ಅದನ್ನ. ಯಾಕಂದ್ರೆ ನಾವೆಲ್ಲ ವಿಜಯ ಮಹಾಂತೇಶನ ಭಕ್ತರದೇ, ವಿಜಯ ಮಹಾಂತೇಶನ ಮಕ್ಕಳದೇ ನಾವೆಲ್ಲ.
ಅಜ್ಜರ್ದು ಅಷ್ಟ ಉಳ್ಕೆದೆಲ್ಲ ಮಾಡೀನಿ. ಇಲ್ಲ ಅದು ಹಾಕ್ಲಿಲ್ಲ ಅಂದ್ರೆ ಫುಲ್ಫಿಲ್ ಆಗಲ್ಲ ವಿಡಿಯೋ.
ನಾವು ಪಾಲಿಸಲಿಲ್ಲ ಅಂದ್ರೆ ಯಾರು ಪಾಲಿಸ್ತಾರೆ?
ಅರ್ಥ ಕಲ್ಪಿತ ಅವ್ರು ಮಾತಾಡಿದ ಆಶೀರ್ವಾದ.
ಅದಕ್ಕಾಗಿ ಯಾರು ಕೂಡ ನೀವು ಬೇಕಾದಲ್ಲಿ ದೀಪ ಹಚ್ಚ್ರಿ, ಬ್ಯಾಡ ಅನ್ನಂಗಿಲ್ಲ. ಹೋಗ್ರಿ ನೀವು, ಬ್ಯಾಡ ಅನ್ನಂಗಿಲ್ಲ.
ಇವ್ರು ಯಾರು ಮಾತಾಡಿದ ಇಂಪಾರ್ಟೆಂಟ್ ಅಲ್ಲ ನಮಗ.
ಅಲ್ಲಿ ದೀಪ ಹಚ್ಚಬೇಡ್ರಿ, ಅಲ್ಲಿ ದೀಪ ಹಚ್ಚಬೇಡ್ರಿ. ಅಲ್ಲಿ ಏನ್ ಹೇಳ್ಬೇಕಂತಂದ್ರ ನೀವು ಮಂಡಕ್ಕಿ ಪರಿವಾರ ಎಲ್ಲ ಒಯ್ಯಿರಿ, ಹೋದು ಅಲ್ಲಿದ್ದಂತ ಎಲ್ಲ ಮಕ್ಕಳಿಗೆಲ್ಲ ತಿನ್ನಕ್ ಕೊಡ್ರಿ, ನೀವು ತಿನ್ರಿ. ಅಕಸ್ಮಾತ್ ನಿಮಗೆ ಹಚ್ಚಬೇಕನ್ನೋಂಗಿದ್ರ ಮ್ಯಾನ್ ಬತ್ತಿ ಹಚ್ಚ್ರಿ. ಎರಡು ಮ್ಯಾನ್ ಅದು ತಿನ್ನು ಪದಾರ್ಥ ಅಲ್ಲ, ಮ್ಯಾನ್ ಬತ್ತಿ ತಿನ್ನು ಪದಾರ್ಥ ಅಲ್ಲ, ಮ್ಯಾನ್ ಬತ್ತಿ ಹಚ್ಬೋದು. ಇಲ್ಲ ವಿದ್ಯುತ್ ದೀಪ ಹಚ್ಚ್ರಿ. ಅದಕ್ಕಾಗಿ ದೊಡ್ಡದವ್ರು ಏನ್ ಮಾಡಿದ್ರು, ಬೆಳಕಿನ ಹಬ್ಬ ಅಂತ ಮಾಡಿ ವಿದ್ಯುತ್ ದೀಪೋತ್ಸವ ಅಲಂಕಾರ ಮಾಡ್ರಿಪ್ಪ. ಅಲಂಕಾರ ಬೇಕು, ವೈಭವ ಬೇಕು, ಸ್ವಲ್ಪ ಮನಸ್ಸಿಗೆ ಶಾಂತಿ ಸಮಾಧಾನ ಬೇಕು, ಅದಕ್ಕೆ ವಿದ್ಯುತ್ ದೀಪ ಹಚ್ಚ್ರಿ ಅಂತ ಹೇಳಿದ್ರು. ಅದಕ್ಕೆ ಅದನ್ನ ಅಜ್ಜವರು ಎಷ್ಟು ಜನ ಸಾವಿರಗಟ್ಟಲೆ ಜನ ದೀಪ ಹಚ್ತಿದ್ರು, ಅದನ್ನೆಲ್ಲ ಬಿಡಿಸಿ ಇವತ್ತು ವಿದ್ಯುತ್ ದೀಪೋತ್ಸವ ಅಲಂಕಾರದೊಂದಿಗೆ ಅರಿವಿನ ಬೆಳಕಿನ ಹಬ್ಬ ಅಂತ ಮಾಡಿದ್ರು. ಮೌಢ್ಯತೆ ನಿವಾರಣೆಯಾಗಿ ಆಹಾರ ಪದಾರ್ಥ ಹಾಳಾಗ್ಲಾರವಂಗ ಅದನ್ನ ಪ್ರಸಾದ ಏನೈತಲ್ಲ ವಿದ್ಯಾರ್ಥಿಗಳಿಗೆ, ಬಡವರಿಗೆ ಉಣಸ್ರಿ, ಬೇಡ ಅನ್ನಂಗಿಲ್ಲ, ಆದ್ರೆ ಅದನ್ನ ಹಾಳು ಮಾಡಬಾರದು ಅನ್ನುವಂಥ ಮೌಢ್ಯತೆಯಿಂದ ಅರಿವಿನ ಕಡೆಗೆ ತಗೊಂಡು ಬಂದ್ರೆ ದೊಡ್ಡ ಅಜ್ಜ ಅರಿವಿನ ಕಡೆಗೆ ತಗೊಂಡ್ಬಂದ್ರು.
ಅದಕ್ಕೆ ಇವತ್ತಿಗೂ ಕೂಡ ಪದಾರ್ಥ ಹಾಳು ಮಾಡಬೇಡ್ರಿ ಅನ್ನೋದನ್ನ ವಿಶ್ವಸಂಸ್ಥೆಯವರು ಹೇಳಕತ್ತಾರ. ಬಸವಣ್ಣವ್ರು 12ನೇ ಶತಮಾನದಲ್ಲಿ ಹೇಳಿದ್ರು. ವಿಶ್ವಸಂಸ್ಥೆ ಇವತ್ತು ಹೇಳ್ತಾರ. ಇವತ್ತು ವಿಶ್ವಸಂಸ್ಥೆ ನೀವೆಲ್ಲ ಯಾರು ಪೇಪರ್ ಓದ್ತೀರಿ ನೋಡು, ಪೇಪರ್ ಓದೋರಿಗೆ ಇದೆಲ್ಲ ಗೊತ್ತಿರ್ಬೇಕು. ಅವ್ರು ಆಹಾರ ದಿನಾಚರಣೆ ಅಂತ ಮಾಡ್ತಾರೆ. ವಿಶ್ವಸಂಸ್ಥೆ ಆಹಾರ ದಿನಾಚರಣೆ ಅಂತ ಮಾಡ್ತಾರೆ. ಅದ್ರಾಗ ಏನು ಬರೀತಾರೆ? ಇಡೀ ಒಂದು ಪೇಪರ್ ಒಂದು ಪುಟ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಏನ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ? ಆಹಾರ ಪದಾರ್ಥ ಹಾಳು ಮಾಡ್ಬೇಡ್ರಿ, ಪ್ರಸಾದ ಕೆಡಿಸ್ಬೇಡ್ರಿ, don't waste food ಅಂತ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಉಣ್ಣವ್ರ ಸಂಖ್ಯೆ ಜಾಸ್ತಿ ಆಗೈತಿ, 800 ಕೋಟಿ ಆಗೈತಿ. ಆದ್ರ ಆಹಾರ ಪದಾರ್ಥವನ್ನು ಬೆಳಿತಕ್ಕಂಥ ಭೂಮಿ ಕಡಿಮೆ ಆಕೊಂತ ಬರಾಕತೈತಿ.
ಸಿರೂರ್ ಅಜ್ಜರು ಮುಖಂಡರು ಗೊತ್ತಾರ.
ದಿನ ಇಂಥ ಇಳಕಲ್ ನಗರದಂತ ಒಂದೊಂದು ತಾಲೂಕಿಗೆ ಪ್ರತಿ ವರ್ಷ 100-100 ಎಕರೆ ಭೂಮಿ ಹೋಗತಿ, ಮನಿ ಕಟ್ಟಾಕ್ ಹೋಗತಿ, ಫ್ಯಾಕ್ಟ್ರಿ ಕಟ್ಟಾಕ್ ಹೋಗತಿ. ಆಹಾರ ಪದಾರ್ಥ ಬೆಳಿತಕ್ಕಂಥ ಭೂಮಿ ಕಡಿಮೆ ಆಗಾಕತ್ತೈತಿ, ಉಣ್ಣವ್ರ ಸಂಖ್ಯೆ ಜಾಸ್ತಿ ಆಗಾಕತೈತಿ. ಇನ್ ಎಷ್ಟು ಡಿಸ್ಟೆನ್ಸ್ ಆಗತ್ತಿ ಇನ್ನು ಮುಂದೆ ಊಟಕ್ಕೆ ಸಿಗಂಗಿಲ್ಲ ಮುಂದೆ. ಅದಕ್ಕಾಗಿ ವಿಶ್ವಸಂಸ್ಥೆ ಆರ್ಥಿಕ ತಜ್ಞರು ಹೇಳ್ತಾರ, ಇನ್ನು ಮುಂದೆ ಹೆಂಗ ಬಿಟ್ಟಿವಿ ಅಂತಂದ್ರ ಉಣ್ಣಾಕ್ ಊಟ ಸಿಗಂಗಿಲ್ಲ ಜನರಿಗೆ ಅಂತಂದು. ವೇಸ್ಟ್ ಮಾಡೋದು ತಪ್ಸಿದ್ವಿ ಅಂತಂದ್ರ ಅಷ್ಟು ಪ್ರೊಡಕ್ಷನ್ ಮಾಡ್ದಂಗ. ಅದಕ್ಕ ಲಗ್ನಕ್ಕೆ ಹೋದ್ರೆ ವೇಸ್ಟ್ ಮಾಡ್ಬೇಡ್ರಿ, ಲಗ್ನದಾಗ ಅಕ್ಕಿ ಕಾಳು ಹಾಕ್ಬೇಡ್ರಿ, ಡೋಂಟ್, ಅದು ಫುಡ್ ಐತ, ಅದು ಅಕ್ಕಿ ಐತ ಅದ. ಅದಕ್ಕಾಗಿ ಎಲ್ಲಿನೂ ವೇಸ್ಟ್ ಮಾಡಬೇಡ್ರಿ. ಮುಂಬೈದಾಗ ಒಬ್ಬ ಸೇಡ್ಜಿ, ಮುಂಬೈದಂತ ಒಬ್ಬ ಸೇಡ್ಜಿ ಹೇಳ್ತಾನೆ, ಎಲ್ಲರಿಗೂ ಹೇಳ್ತಾನೆ, ತನ್ನ ಬಂಧು ಬಾಂಧವರಿಗೆಲ್ಲ ಹೇಳ್ತಾನೆ, ಅಕ್ಕಿ ಕಾಳು ಚೆಲ್ಬೇಡ್ರಿ, don't waste food ಅಂತ ಹೇಳ್ತಾನೆ. ಅವೇನ್ ಲಿಂಗಾಯತ್ರ ಅವನ ಮುಂಬೈ ಸೇಡ್ಜಿ ಕೋಟ್ಯಾಧೀಶನ, ಕೋಟ್ಯಾಧೀಶನ ಅವ ಹೇಳಕತ್ತಾನೆ ಎಲ್ಲರಿಗೂ, ಮುಂಬೈದಾಗ ದೊಡ್ಡ ಸೇಡ್ಜಿ ಆಹಾರ ಪದಾರ್ಥ ಕೆಡಿಸಬಾರ್ದು. ಇದು ಒಂದು ಪ್ರಜ್ಞೆ ಇದೆ, ಅರಿವು ಇದೆ. ಅದಕ್ಕಾಗಿ ಇವತ್ತು ಈ ಬಸವಣ್ಣವ್ರ ತತ್ವ ಜಾತಿ ಮತ ಪಂಥಗಳನ್ನ ಮೀರಿ ಎಲ್ಲ ಕಡೆ ಹರಡಕತ್ತ. 12 ಶತಮಾನದ ಬಸವಣ್ಣವ್ರು ಹೇಳಿದ್ದನ್ನ ವಿಶ್ವಸಂಸ್ಥೆ ಇವತ್ತು ಹೇಳಕತ್ತಾರೆ. ಅಂದ್ರ ಎಷ್ಟು ವಿಶಾಲವಾಗಿ ಬೆಳೆದೈತಿ. ಇನ್ನು ನಾವ್ ಇಲ್ಲೇ ಇನ್ನು ಕುತ್ಕೊಂಡು ಮತ್ತೆ ನಾವು ದೀಪ ಹಚ್ತೇವಿ, ಮತ್ತೆ ನಾವು ಎಣ್ಣೆ ಹಾಳು ಮಾಡ್ತೇವಿ, ಲಗ್ನದ ಅಕ್ಕಿ ಕಾಳ ಚಲ್ತೇವೆ ಅಂದ್ರ ನಮ್ಗೆ ಎಷ್ಟು ಮಂದಿರ ಬಸವಣ್ಣವ್ರು ಬರ್ಬೇಕು, ಎಷ್ಟು ಮಂದಿರ ವಿಜಯ ಮಹಾಂತಗಳು ಬರ್ಬೇಕು, ನಮಗಿನ್ನೂ ಅರಿವು ಆಗಂಗಿಲ್ಲ. ಅದಕ್ಕಾಗಿ ಅರಿವು ಬರ್ಲಿ ಅಂತ ತಿಳ್ಕೊಂಡು ಹೇಳಿ ಅಜ್ಜವ್ರು ಇದನ್ನ ಚೇಂಜ್ ಮಾಡ್ಯಾರೆ. ಅದಕ್ಕೆ ತಾವು ಕೂಡ ಯಾವತ್ತೂ ಕೂಡ ನಾ ಇಲ್ಲಿ ಬಂದು ಹೇಳೇ ಹೇಳ್ತೇನೆ, ಕೇಳಂಗೇ ಇಲ್ಲ. ಐದು ದೀಪ ಹಚ್ಚೇ ಆ ಪಣತಿ 4-8 ಹಚ್ಚಿ ಬಿಟ್ಟಿರ್ತಾರೆ. ದೀಪ ಹಚ್ಬೇಡ್ರಿ, ಮ್ಯಾಣ ಬತ್ತಿ ಹಚ್ರಿ ಬ್ಯಾಡ ಅನ್ನಂಗಿಲ್ಲ, ಮ್ಯಾಣ ಬತ್ತಿ ಎಣ್ಣೆ ಸುಡಬೇಡ್ರಿ, ಎಣ್ಣೆ ಹಾಳು ಮಾಡಬೇಡ್ರಿ. ಅದನ್ನ ಬೇಕಾರ ಪಕ್ಕದಾಗ ಒಂದು ಕ್ಯಾನ್ ಇಟ್ಟಿರ್ತಾರೆ, ಅದ್ರೊಳಗೆ ಹಾಕ್ರಿ, ವಿದ್ಯಾರ್ಥಿಗಳಿಗೆ ಬರ್ತೈತಿ ಎಣ್ಣೆ ಬರ್ತೈತಿ, ದಾಸೋಹಕ್ಕೆ ಎಣ್ಣೆ ಬರ್ತೈತಿ. ಅದಕ್ಕಾಗಿ ದಯವಿಟ್ಟು ಎಣ್ಣೆ ಹಾಕ್ಬೇಡ್ರಿ. ಎಣ್ಣೆ ಹಾಕಿದ್ರೆ ಪುಣ್ಯ ಬರ್ತೈತಿ ಅಂತ ನಮ್ಮ ಕಲ್ಪನೆ ಐತೆ ಅದು. ಆದ್ರೆ ಮಂದಿಗೆ, ಜನರಿಗೆ ಕಾಟದಾಗಿದ್ದವ್ರು ಮಂದಿಗೆ ಉಣಿಸಿದ್ರೆ ಪುಣ್ಯ ಬರ್ತೈತೆ ಅನ್ನೋದನ್ನ ನಮಗೆ ಬರವಲ್ದನ್ನ ಬರವಲ್ಲ. ನಾವು ಪಾಪ ಪುಣ್ಯವನ್ನು ನಾವು ಮಾಡ್ಕೊಂಡೇವೆ ಅದನ್ನ. ಅದಕ್ಕಾಗಿ ಕೆಡಿಸಬೇಡ್ರಿ ಅನ್ನೋದು ಒಂದು. ಇನ್ನು ಎರಡನೇದು ಏನಪ್ಪಾ ಅಂತಂದ್ರೆ, ಅದಕ್ಕೆ ಇವತ್ತು ನಮ್ಮ ತರುಣ ಸಂಘದವರು ಭಾಳ ಚಲೋ ಕೆಲಸ ಮಾಡ್ಯಾರ. ಒಂದೇದೇನಂದ್ರ ಇದು ಆಹಾರ ಪದಾರ್ಥ ಭಾಳ ತುಟ್ಟಾಗೈತಿ ಈಗ. ಇವತ್ತಿನ ದಿವಸ ಮೇಂಟೈನ್ ಮಾಡೋದು ಕಷ್ಟ ಐತಿ. ಅದಕ್ಕಾಗಿ ನಾವೊಂದು ತಮಗೆಲ್ಲರಿಗೂ ಒಂದು ವಿನಂತಿ ಏನ್ ಮಾಡ್ಕೊಂತೇನೆ ಅಂತಂದ್ರೆ, ಯಾರು ಕೂಡ ತಟ್ಟೆಯೊಳಗೆ ಪ್ರಸಾದ ಕೆಡಿಸ್ಬೇಡ್ರಿ. ಅಲ್ಲಿ ಇಷ್ಟಿಷ್ಟು ಬಂತ ನೀಡಿಸ್ಕೊಂತಾರ, ಈಟ್ ತಿಂತಾರ, ಅಷ್ಟು ಬಿಟ್ಟು ಬಿಡ್ತಾರ. ಅಲ್ಲಿ ಜಾತ್ರೆಯಾಗ ಮೂಲಿ ನೋಡ್ಬಿಟ್ರ ಆ ಮೂಲೆ ಕೆಡಿಸಿದ ಪದಾರ್ಥ ನೋಡಿದ್ರ ಸುಮಾರು 8-10 ಸಾವಿರ ಜನ ಉಣ್ಬೇಕು, ಅಷ್ಟು ಎಲ್ಲ ವೇಸ್ಟ್ ಆಗಿಬಿದ್ದಿರ್ತೈತಿ. ಅಕ್ಕಿ ಕೊಡೋರು ಎಷ್ಟಂತ ಕೊಡ್ಬೇಕು, ಮಾಡೋರು ಎಷ್ಟಂತ ಮಾಡ್ಬೇಕು, ಬೆಲ್ಲ ಕೊಡೋರು ಎಷ್ಟಂತ ಕೊಡ್ಬೇಕು, ಸಾರು ಕೊಡೋರು ಎಷ್ಟಂತ ಕೊಡ್ಬೇಕು, ಎಷ್ಟು ತ್ರಾಸ ಆಕದಂತೀರಿ ನೀವು. ಅದಕ್ಕಾಗಿ ಯಾರು ಪ್ರಸಾದ ಕೆಡಿಸ್ತಾರ ನೋಡ್ರಿ, ಅವ್ರಿಗೆ ಜವಾಬ್ದಾರಿ ಇಲ್ಲ ಅಂತ. ತಂದು ಮಾಡೋ ಜವಾಬ್ದಾರಿ ಇರಂಗಿಲ್ಲ ಅವ್ರಿಗೆ. ಪ್ರಸಾದ ಕೆಡಿಸೋರಿಗೆ ಉಂಡೆ ಅದು ಹೋಗ್ಬಿಟ್ರು ಕೆಡಿಸಿ ಹೋಗ್ಬಿಟ್ರು ಮುಗಿದು, ಬೇಜವಾಬ್ದಾರಿ ಮಂದಿ ಅಂತಾರ ಅವ್ರು. ಅದಕ್ಕೆ ಬೇಜವಾಬ್ದಾರಿತನ ನಾವು ಮಾಡಬಾರ್ದು. ಒಂದು ಅಗಳನ್ನ ಪ್ರಸಾದ ಕೆಡಿಸಬಾರ್ದು, ಚೆಲ್ಲಬಾರ್ದು. ಈಗ ಅರವಿಂದ್ ಮಂಗಳೂರವರು ಇಲ್ಲಿ ಬಂದಂತ ಭಕ್ತರೆಲ್ಲ ವಿಜಯ ಮಹಾಂತನ ಸ್ವರೂಪ ಅಂತ ತಿಳ್ಕೊಂಡು ಹೇಳಿ ಅವ್ರ ಮನೆ ಲಗ್ನದ ಹೆಂಗ್ ಮಾಡಂಗಿಲ್ಲ. ಎಷ್ಟು ತುಪ್ಪ ಹಾಕ್ಯಾರ ಅದ್ರ, ಭಯಂಕರ ತುಪ್ಪ, ಒಣ ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ, ಎಷ್ಟು ಹೇಳ್ತೇನೆ, ಎಷ್ಟು ದ್ರಾಕ್ಷಿ, ಎಷ್ಟು ಗೋಡಂಬಿ, ಎಷ್ಟು ತುಪ್ಪ ಹಾಕ್ಯಾರ. ಸಾರು ನೋಡ್ಬೇಕು, ಬರೀ ತರಕಾರಿನೇ ಹಾಕ್ಯಾರ. ಇಷ್ಟು ಮನ್ಯಾಗ ಜಾತ್ರೆ ಮಾಡ ಇದ್ರಾಗ ಅವ್ರ ಲಗ್ನದಾಗ ಮಾಡಕ್ಕಿಲ್ಲ, ಅಷ್ಟು ಚಲೋ ಮಾಡ್ಯಾರ. ಇಂಥದನ್ನ ಕೆಡಿಸಿಬಿಟ್ರೆ ಏನ್ ಬೇಜವಾಬ್ದಾರಿತನ ಅಂತ. ಅದಕ್ಕ ಅದ್ರ ಜೊತೆಗೆ ಜಾತ್ರೆ ಒಳಗ ನಮ್ಮ ಬಂಡಿ ಸಣ್ಣ ದುರ್ಗಪ್ಪನಾರು ಎಷ್ಟು ಮಾಡ್ಸ್ಯಾರ ಅಂತಂದ್ರೆ, ಈ ಸಲ ಬುಂಡೆ ಅವ್ರದ, ಹುಗ್ಗಿ ಅವ್ರದ, ಅವರು ಇನ್ನ ಹೋಳಿಗೆ ಯಾಕೆ ಮಾಡಿಸೋಲ್ರಿ ಅಂತ ಕೇಳ್ತಾರ. ಒಂದ್ ಡಬ್ಬಿ ತುಪ್ಪ ಅಲ್ಲ, 2 ಡಬ್ಬಿ ಹೋಗ್ಲಿ, 4 ಡಬ್ಬಿ ಹೋಗ್ಲಿ ತುಪ್ಪ, ಹೋಳಿಗೆ ತುಪ್ಪ ಉಣಿಸ್ರಿ ಜನರಿಗೆ ಅಂತಾರೆ. ಉಣಸೋರು ಎಷ್ಟು ಭಕ್ತಿಯಿಂದ ಉಣಿಸ್ತಾರೆ. ಉಣ್ಣೋರು ಕೂಡ ಅಷ್ಟೇ ಭಕ್ತಿಯಿಂದ ಉಣಬೇಕು. ಅವ್ರು ಭಕ್ತಿಯಿಂದ ಉಣಿಸ್ತಾರ, ಅವ್ರು ಉಣ್ಣೋರು ಕೂಡ ಅಷ್ಟೇ ಭಕ್ತಿಯಿಂದ ಉಣಸ್ಬೇಕು, ಉಣ್ಬೇಕು. ಅವ್ರು ಮಾಡ್ಸ್ಯಾರ ಅಂದ್ರೆ, ಇದು ಶರಣರು ಮಾಡ್ಸ್ಯಾರ ಅಂದ್ರೆ ಅಜ್ಜನ ಪ್ರಸಾದ ಬಹಳ ಭಕ್ತಿಯಿಂದ ಸ್ವೀಕಾರ ಮಾಡ್ಬೇಕು. ಅರ್ಧ ತಿನ್ನುದು ಅರ್ಧ ಚೆಲ್ಲುದು ಅಂತಂದ್ರೆ ಅವ್ರಿಗೇನು ಭಕ್ತರು ಅಂತಾರ ನಾವು. ಅದಕ್ಕೆ ಎಷ್ಟು ಮಾಡಿಸ್ತಾರ, ಲಕ್ಷ ಲಕ್ಷ ಗಟ್ಟಲೆ ರೊಕ್ಕ ಖರ್ಚು ಮಾಡ್ತಾರೆ. ಯಾಕಂದ್ರೆ ಜನರು ಪ್ರಸಾದ ಮಾಡ್ಲಿ, ಅಜ್ಜನ ಪ್ರಸಾದ ಅಂತ ತಿಳ್ಕೊಂಡು. ಅದಕ್ಕೂ ಕೂಡ ನಾವು ಜವಾಬ್ದಾರಿಯಿಂದ ವರ್ತಿಸ್ಬೇಕಾಕತಿ. ಅದಕ್ಕೆ ಒಂದು ಮಾತು ವಿನಂತಿ ಹೇಳ್ತೇನೆ ಅಂದ್ರೆ, ಪ್ರಸಾದ ಕೆಡಿಸಬಾರ್ದು. ಮತ್ ಇನ್ನೊಂದು ಏನಂತಂದ್ರ, ಯಾರು ಪ್ರಸಾದ ಮನೆಗೆ ಒಯ್ಬೇಡ್ರಿ. ಒಯ್ದ್ರೆ ಏನಾಕತಿ ಅಂದ್ರೆ, ಉಂಡ್ರ ಇಷ್ಟು ಊಟ ಮಾಡ್ತಾರ, ಒಯ್ದ್ರೆ ಇಷ್ಟು ಊಟ ಒಯ್ದ್ರು 10 ಮಂದಿದ್ ಒಯ್ತಾರ. ಅದೇನಾಕತಿ ಅಂದ್ರೆ ಇಲ್ಲೇ ಕಡಿಮೆ ಬೀಳ್ತತಿ. ಹಿಂದಿದ್ದವ್ರಿಗೆ ಎಷ್ಟೋ ಸಲ ನಾನ ನೋಡೇನಿ, ಇಲ್ಲಿದ್ದಂಥ ಕಾರ್ಯಕರ್ತರಿಗೆ ಊಟ ಇರಂಗಿಲ್ಲ. ಎಲ್ಲ ಅವ್ರು ಒಂದು 10,000 ಮಂದಿ ಮಾಡ್ಸಿರ್ತಾರ. ಮತ್ತ ಒಯ್ಯೋರು ಜಾಸ್ತಿ ಓದ್ ಬಿಡ್ತಾರ, ಓದ್ಗಳ ಅದು ಕಡಿಮೆ ಬಿದ್ದು ಬಿಡತೈತಿ. ಹಿಂದಿದ್ದವ್ರು ಊಟಕ್ಕೆ ಇರಂಗಿಲ್ಲ.
ಅದಕ್ಕಾಗಿ ಎಲ್ಲರೂ ಮನೆಯಿಂದ ಎಲ್ಲರೂ ಬರ್ರಿ, ಅಷ್ಟ್ರು ಇಲ್ಲಿಗೆ ಬರ್ರಿ. ಇದೊಂದು ದೊಡ್ಡ ಸಮಾರಂಭ ಆಕತಿ. ಮನೆಗೆ ಹೋದ್ ಮನೆಯಿಂದ ಮಠಕ್ಕೆ ಬರಂಗಿಲ್ಲ ಅವರು, ಅವ್ರು ಅಲ್ಲೇ ಕೊಂಡಿರ್ತಾರ. ಅವರು ವಿಜಯ ಮಹಾಂತೇಶನ ದರ್ಶನ ಮಾಡ್ಕೊಂಡಂಗ ಆಕತಿ, ಇಲ್ಲಿ ಎರಡು ಮಾತು ಕೇಳ್ದಂಗ ಆಕತಿ. ಆ ನಂತರ ಅವ್ರು ಬಂದು ಇಲ್ಲಿ ಊಟ ಮಾಡ್ತಾರೆ. ಅದು ಆಗ್ಬೇಕಲ್ಲ ಹೊರತಾಗಿ ಅಲ್ಲೇ ಮನ್ಯಾಗ ಕುಂತು ಯಾರಿಗಾರ ಹೇಳಿ ನನಗೂ ತೊಂಬ ಅಂತ ಹೇಳ್ಬಿಟ್ರೆ ಹಂಗೆ ಮಾಡಬೇಡ ಅಂತ ಹೇಳಿ. ನೋಡಪ್ಪ, ಕಾಲು ಕೊಟ್ಟನ್ ದೇವ್ರು, ಕಣ್ಣು ಕೊಟ್ಟನ್ ದೇವ್ರು, ಮೋಟರ್ ಸೈಕಲ್ ಕೊಟ್ಟಾನ, ಕಾರ್ ಕೊಟ್ಟಾನ, ಇಷ್ಟು ಎಲ್ಲ ಕೊಟ್ಟು ಮಠಕ್ಕೆ ಯಾಕೆ ಬರೋಲ್ಲಿ ಪಾನಿ ಅಂತ ಕೇಳ್ಬೇಕು ಅವ್ರು. ಮಠಕ್ಕೆ ಯಾಕೆ ಬರೋಲ್ಲಿ, ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗು. ಆದ್ರೆ ಮನೆಗೆ ಒಯ್ದು ಅಲ್ಲೇ ಅದನ್ನ ಅಲ್ಲೇ ಏನು ಪೂರ್ತಿ ಉಂತಾರನ ಅದನ್ನು ಕೆಡಿಸ್ಬಿಡ್ತಾರೆ. ಎಷ್ಟೋ ಮಂದಿ ಕೆಡಿಸ್ತಾರೆ. ಅದಕ್ಕಾಗಿ ಅಲ್ಲಿ ಹೋದ್ರೆ ಅಷ್ಟು ಉಂತಾರನ, ಅದನ್ನು ಅಷ್ಟು ಉಣ್ಣಂಗಿಲ್ಲ, ಮತ್ತೆ ಕೆಡಿಸ್ಬಿಡ್ತಾರೆ. ಅದಕ್ಕಾಗಿ ಹಂಗೆ ಮಾಡಬೇಡ್ರಿ ದಯವಿಟ್ಟು. ಏನೈತಲ್ಲ ಅಲ್ಲಿ ಆಗ್ಲಾರ ಜಾತ್ರೆನೂ ಹಂಗ, ಇಲ್ಲಿನೂ ಹಂಗ. ಜಾತ್ರೆಗಂತೂ ಸಿಕ್ಕಾಪಟ್ಟೆ ಕೆಡಿಸ್ತಾರೆ. ಎಷ್ಟೋ ಮಂದಿ ಮನ್ಯಾಗ ಇಷ್ಟು ಇಟ್ಕೊಂಡ ಹುಗ್ಗಿ ಹೋದಾರ, ಮುಂಜಾನೆ ಉಣ್ಣಾಕಾಗಲ್ಲ, ಸಂಜೆನಾಗ ಉಂತಾರ, ಮುಂಜಾನೆ ಅಷ್ಟೇ ಕೆಡಿಸ್ಬಿಡ್ತಾರೆ. ಅದಕ್ಕಾಗಿ ದಯವಿಟ್ಟು ಹಂಗ ಮಾಡಕ್ ಹೋಗ್ಬೇಡ್ರಿ. ತಾವು ಏನೈತಲ್ಲ ಮಠಕ್ಕ ಬರ್ಲಿ, ಅಲ್ಲೇ ಜಾತ್ರೆ ಅಂತಲೇ ಬರ್ರಿ. ಇನ್ನು 4 ಸಲ 8 ಸಲ 3 ದಿವ್ಸಕ್ಕ 3 ಹೊತ್ತು ಅಲ್ಲೇ ಪ್ರಸಾದ ಮಾಡ್ರಿ. ಅಂದ್ರೆ ಅಲ್ಲಿ ನೋಡ್ದಂಗ ಆಕತಿ, ಬಂದಂಗ ಆಕತಿ, ಅటు ವಿಚಾರಣೆ ಮಾಡ್ದಂಗ ಆಕತಿ, ಮತ್ ನಾವು ಪಾಲ್ಗೊಂಡಂಗ ಆಕತಿ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಅಲ್ಲಿಗೆ ಬಂದು ಪ್ರಸಾದ ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿ ಏನ್ ಮಾಡ್ಕೊಂಡು ಇವತ್ತಿನ ದಿವಸ ನಮ್ಮ ಸಣ್ಣ ದುರ್ಗಪ್ಪನವರು, ನಮ್ಮ ಮಾಮಲೇಶ ಅಂದ್ರೆ ನಮ್ಮ ಗುರಣ್ಣ ಮಠದ ಶ್ರೀಮಠದ ಪರಮ ಸದ್ಭಕ್ತರು ಅವರು, ಮತ್ತು ನಮ್ಮ ಅರುಣ್ ಬಿಜ್ಜಳವರು ಶ್ರೀಮಠದ ಪರಮ ಸದ್ಭಕ್ತರು, ಅವರೆಲ್ಲ ಬಂದು ಈ ಕಾರ್ಯಕ್ರಮ ಕುಂತು ಒಂದು ಒಳ್ಳೆ ಶೋಭೆಯನ್ನು ತಂದರೆ ಮಠದ ಪರಮ ಭಕ್ತರು. ಅದ್ರ ಜೊತೆಗೆ ನಮ್ಮ ಪವಾರ್ ಸೆಂಟ್ರು, ಕಂಬಾಗಿ ಸೆಂಟ್ರು, ಸಿದ್ದಪ್ಪನವರು, ಸುನಂದಮ್ಮ ಅವರು, ನಮ್ಮ ಗಿರಿಜಮ್ಮ ತಾಯಿಯವರು, ಆನಂತರ ನಮ್ಮ ಗಂಗಮ್ಮ ಆರ್ಯರವರು, ಮಹಾಂತೇಶ್ ಗಜೇಂದ್ರಗಡ, ಕಾಳಗಿ ಸರು, ಇವರೆಲ್ಲರೂ ನಮ್ಮ ನಗರದ ಕೀರ್ತಿಯನ್ನು ಹೆಚ್ಚಿಗೆ ಮಾಡಿದ್ದಾರೆ. ಎಲ್ಲಿ ಹೋದಲ್ಲೆಲ್ಲ ಇಳಕಲ್ಲದ ಸುದ್ದಿ, ಎಷ್ಟು ಪ್ರಶಸ್ತಿ ಬಂದ ಓ ಮರ ಅಂತಾರೆ. ಯಾಕಂದ್ರೆ ಅವರಲ್ಲಿ ಅಂತ ಸತ್ವ ಐತಿ, ಶಕ್ತಿ ಐತಿ, ಅವ್ರ ಪ್ರತಿಭೆ ಐತಿ. ಆ ಪ್ರತಿಭೆಯನ್ನ ಸರ್ಕಾರ ಗುರುತಿಸೈತಿ. ಅದಕ್ಕೆ ಸಹಾಯ ಮಾಡಿದವರು ನಮ್ಮ ಶಿವರಾಜ್ ತಂಗಡಿಗೆಯವರು, ನಮ್ಮ ಶಾಸಕರು ಸಹಾಯ ಮಾಡಿ ಅವ್ರನ್ನೆಲ್ಲ ಅಪ್ಲಿಫ್ಟ್ ಮಾಡ್ಯಾರ. ಅದಕ್ಕಾಗಿ ಅವ್ರಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಇವತ್ತು ನಮ್ಮ ಎಲ್ಲ ಸನ್ಮಾನಿತರಿಗೂ ಅವ್ರಿಗೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿ ಅವ್ರಿಗೆ ಇನ್ನು ಮೇಲಿನ ಮೇಲೆ ದೊರಕಲಿ ಅಂತ ಹಾರೈಸಿ ಈ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣು.
ಆಶೀರ್ವಚನವನ್ನ ದಯಪಾಲಿಸಿರುವಂತಹ ಪೂಜ್ಯರಿಗೆ ಮತ್ತೊಮ್ಮೆ ನಮ್ಮ ತರುಣ ಸಂಘದ ಪರವಾಗಿ, ಈ ವೇದಿಕೆಯ ಪರವಾಗಿ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ.